ನೀವು ಇಂಗ್ಲಿಷ್ ಮಾತನಾಡಲು ಕಲಿಯಬೇಕೇ? ನೀವು ಇಂಗ್ಲಿಷ್ ಓದಲು ಕಲಿಯಬೇಕೇ? ಹಾಗಂದರೆ ಇಂತಹ ಶಬ್ದಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳ್ತಾರಂತ ಕಲಿಯಬೇಕು. ಇಂತಹ ಶಬ್ದಗಳನ್ನು ಕಲಿತರೆ ನೀವು ಓದಲು ಮತ್ತು ಮಾತನಾಡಲು ತುಂಬಾ ಸರಳವಾಗಿ ಕಲಿಯುತ್ತೀರಿ. ಮತ್ತು ನಮ್ಮ ಚಾನೆಲ್ನಲ್ಲಿರುವ ವಿಡಿಯೋಗಳಲ್ಲಿ ಇಂತಹ ಬಹಳಷ್ಟು ಶಬ್ದಗಳಿವೆ, ನೋಡಿ ಮತ್ತು ಇಂಗ್ಲಿಷ್ ಕಲಿಯಿರಿ. ಕನ್ನಡದಿಂದ ಇಂಗ್ಲಿಷ್ ಕಲಿಯೋಣ.
Welcome to World of Word channel.
ಕಲ್ಪನೆ. ಕಲ್ಪನೆ ಮಾಡುವುದಕ್ಕೆ ಇಂಗ್ಲಿಷ್ನಲ್ಲಿ ಏನಂತಾರೆ?
ಏನಂತಾರಂದ್ರೆ imagination, imagination.
ಊಹಿಸಿ.
Imagine, imagine.
Chitra.
Image, image.
ತಕ್ಷಣ.
Immediate, immediate.
ಪರಿಣಾಮ.
Impact, impact.
ಒಳಾರ್ಥ.
Implication, implication.
ಸೂಚಿಸುತ್ತವೆ.
Imply, imply.
ಪ್ರಾಮುಖ್ಯತೆ.
Importance, importance.
ಪ್ರಮುಖ.
Important, important.
ವಿಧಿಸಿ.
Impose, impose.
ಅಸಾಧ್ಯ.
Impossible, impossible.
ಸುಧಾರಿಸು.
Improve, improve.
ಸುಧಾರಣೆ.
Improvement, improvement.
ಘಟನೆ.
Incident, incident.
ಒಳಗೊಂಡಿದೆ.
Include, include.
ಸೇರಿದಂತೆ.
Including, including.
ಆದಾಯ.
Income, income.
ಹೆಚ್ಚಳ.
Increase, increase.
ಹೆಚ್ಚಾಗಿದೆ.
Increased, increased.
ಹೆಚ್ಚುತ್ತಿದೆ.
Increasing, increasing.
ಹೆಚ್ಚೆಚ್ಚು.
Increasingly, increasingly.
ನಂಬಲಾಗದ.
Incredible, incredible.
ವಾಸ್ತವವಾಗಿ.
Indeed, indeed.
ಸ್ವಾತಂತ್ರ್ಯ.
Independence, independence.
ಭಾರತೀಯ.
Indian, Indian.
ಸೂಚಿಸುತ್ತದೆ.
Indicate, indicate.
ಸೂಚನೆ.
Indication, indication.
ಈ ರೀತಿ ವಿಡಿಯೋ ಬೇಕೆಂದರೆ
ಸಬ್ಸ್ಕ್ರೈಬ್ ಮಾಡಿ.
ಸ್ಕ್ರೀನ್ ಮೇಲೆ ಕಾಣಿಸಿರುವ ನಮ್ಮ ಚಾನೆಲ್ ವಿಡಿಯೋಗಳನ್ನು ನೋಡಿ ಸರಳವಾಗಿ ಇಂಗ್ಲಿಷ್ ಕಲಿಯಿರಿ.